ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹೇಳೋಕೆ ಹೊರಟಿರೋದು belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ತಿ ದೇವಾಲಯದ ಬಗ್ಗೆ. ಯಲ್ಲಮ್ಮನ ಗುಡ್ಡ ಅಂತಲೇ ಫೇಮಸ್ ಆಗಿರೋ ದೇವಾಲಯ ಇದು. ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧ ದೇವಾಲಯ ಇದು. ಬೆಂಗಳೂರಿನಿಂದ ಸುಮಾರು 470 ಕಿಲೋಮೀಟರ್ ದೂರದಲ್ಲಿದೆ. ಸೊ ನಾವೆಲ್ಲಿಗೆ ಹೊರಟಿದ್ದು ಟ್ರೈನಲ್ಲಿ from Majestic railway station to Dharwad railway station. ಹೋಗ್ತಾ belagavi ಎಕ್ಸ್ಪ್ರೆಸ್ ಟ್ರೈನ್ನ ಬುಕ್ ಮಾಡಿದ್ವಿ. ರಾತ್ರಿ 9 ಗಂಟೆಗೆ ಟ್ರೈನ್ ಇತ್ತು. ಆ್ಯಂಡ್ ನಾವು ಧಾರವಾಡ ಹೋಗಿ ತಲುಪಿದ್ದು ಬೆಳಗ್ಗೆ 4:20ಕ್ಕೆ. ಧಾರವಾಡ ರೈಲ್ವೆ ಸ್ಟೇಷನಿಂದ ಧಾರವಾಡ ಬಸ್ ಸ್ಟೇಷನ್ಗೆ ಸುಮಾರು 1-1.5 ಕಿಲೋಮೀಟರ್ ಇದೆ. ನಾವು ಆಟೋದಲ್ಲಿ ಹೋಗಿ ಅಲ್ಲಿಂದ ಸವದತ್ತಿಗೆ 50 ಕಿಲೋಮೀಟರ್ಸ್ ಇದೆ. ಸೊ ನಾವು ಬಸ್ಸಲ್ಲಿ ಹೋದ್ವಿ. ಆಲ್ಮೋಸ್ಟ್ 1 ಅವರ್ ಜರ್ನಿ ಅದು. ಬೆಳಗಿನ ಜಾವ ಆಗಿದ್ದರಿಂದ ಒಳ್ಳೆ ವ್ಯೂ ಇತ್ತು, ಸನ್ರೈಸ್ ಆಗ್ತಾಯಿತ್ತು. ಇದು Savadatti bus station. Dharwad and Savadatti ಎರಡು ಕಡೆನೂ ರೂಮ್ ಅವೈಲಬಿಲಿಟಿ ಇದೆ. ಸವದತ್ತಿಯಿಂದ ಯಲ್ಲಮ್ಮನ ಗುಡ್ಡಕ್ಕೆ 5 ಕಿಲೋಮೀಟರ್. ಅಟೋಸ್ ಇರುತ್ತೆ, ಆಟೋ ಮಾಡ್ಕೊಂಡು ಹೋಗ್ಬೋದು. ಸವದತ್ತಿಯಿಂದ ಯಲ್ಲಮ್ಮನ ಗುಡ್ಡ ಹೋಗೋ ದಾರಿಯಲ್ಲೇ 3 ಕಿಲೋಮೀಟರ್ಗೆ ಜೋಗುಳ ಬಾವಿ ಅಂತ, ಅಂದರೆ ಸತ್ಯಮ್ಮ ದೇವಿ ದೇವಸ್ಥಾನ ಬರುತ್ತೆ. ಮೊದಲು ಈ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಆಮೇಲೆ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕನ್ನೋದೇ ಇಲ್ಲಿನ ಪ್ರತೀತಿ. ಅದೇ ಈ ದೇವಸ್ಥಾನ. ಇನ್ನು ಈ ಭಾಗದ ಇತಿಹಾಸ ನೋಡೋದಾದರೆ, ಭಗವಾನ್ ಶ್ರೀ ವಿಷ್ಣುವಿನ 6ನೇ ಅವತಾರ ಪರಶುರಾಮರು. ಪರಶುರಾಮರು ಜಮದಗ್ನಿ ಮತ್ತು ರೇಣುಕಾದೇವಿಯ ಪುತ್ರ. ಪರಶುರಾಮರ ತಾಯಿ ರೇಣುಕಾದೇವಿಗೆ ಜಲದ ಮೇಲೆ ಹಿಡಿತವಿದ್ದರೆ, ತಂದೆ ಜಮದಗ್ನಿಗೆ ಅಗ್ನಿಯ ಮೇಲೆ ನಿಯಂತ್ರಣವಿತ್ತು. ರೇಣುಕಾದೇವಿಯವರಿಗೆ ಒಂದು ವರ ಇತ್ತು. ಏನಂದರೆ, ತಾನು ಪರಿಶುದ್ಧವಾಗಿರುವವರೆಗೂ ಬೇಯಿಸದೆ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ತರಲು ಸಾಧ್ಯ. ಒಂದು ದಿನ ರೇಣುಕಾದೇವಿಯು ನೀರನ್ನು ತರಲು ನದಿಗೆ ಹೋದಾಗ ಅಲ್ಲಿ ಶಾಲ್ವಾ ಸಾಮ್ರಾಜ್ಯದ ರಾಜನು ತನ್ನ ರಾಣಿಯೊಂದಿಗೆ ನೀರಲ್ಲಿದ್ದದನ್ನು ಗಮನಿಸಿದರು. ಆ ದೃಶ್ಯದ ಸೊಬಗಿಗೆ ಮರುಳಾಗಿದ್ದರಿಂದ ಆಕೆಯ ಪರಿಶುದ್ಧತೆ ಮುರಿದು ಮಡಿಕೆ ಒಡೆಯಿತು. ಇದನ್ನು ತಿಳಿದ ಜಮದಗ್ನಿ ರೇಣುಕಾದೇವಿಗೆ ಶಾಪ ಕೊಡುತ್ತಾರೆ. ಆ ಶಾಪದಿಂದ ಅವರಿಗೆ ಚರ್ಮ ರೋಗ ಬರುತ್ತೆ. ಆಗ ಅವರು ಆಶ್ರಮ ಬಿಟ್ಟು ಆಚೆ ಬರುತ್ತಾರೆ. ಆಗ ಅವರಿಗೆ ಸಿದ್ಧಿ ಪುರುಷರು ಸಿಕ್ಕಿ ಈ ನೀರಿನಲ್ಲಿ ಅರಿಶಿನ ಹಚ್ಚಿ ಸ್ನಾನ ಮಾಡು ಎಂದು ಹೇಳುತ್ತಾರೆ. ಆಗ ರೇಣುಕಾದೇವಿಯ ಶಾಪ ವಿಮೋಚನೆ ಆಗುತ್ತಂತೆ. ಅದಕ್ಕೆ ಈ ನೀರಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ನಾವಿದ್ದಾಗಲೇ ಸುಮಾರು ಜನ ಸ್ಕಿನ್ ಡಿಸೀಸ್ ಇರೋರು ಬಂದು ಇಲ್ಲಿ ಸ್ನಾನ ಮಾಡ್ತಾಯಿದ್ರು. ಅದಕ್ಕೆ ಈ ಪ್ರದೇಶನ ಜೋಗುಳ ಬಾವಿ ಅಂತ ಕೂಡ ಕರೀತಾರೆ. ಇನ್ನು ಇಲ್ಲಿ ಸುಮಾರು ಆಚರಣೆಗಳು ನಡೀತಿತ್ತು. ನಮಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಅಲ್ಲಿ ಆಚರಣೆ ಮಾಡಿಸ್ತಿದ್ದವ್ರನ್ನ ನಾವು ಕೇಳಿದ್ವಿ. ಅವ್ರು ನಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಕೇಳೋಣ ಬನ್ನಿ ಏನು ಹೇಳ್ತಾರೆ ಅಂತ.
ವಾಡ ಇದು ಮಾಡ್ಕೊಂಡ್ರ, ಇದು ಕಟ್ಕೊಂಡ ಅಲ್ಲೇ ಕುಂದ್ರ ಸ್ನಾನ ಮಾಡುದು, ಇದನ್ನ ಪೂಜೆ ಮಾಡ, ಇದನ್ನ ಕಟ್ಕೊಳ್ಳೋದು. ಕಟ್ಕೊಂಡು ನಮ್ಮ ಪ್ರದಕ್ಷಿಣೆ ಹಾಕೊಂಡು ನಿಮ್ಮ ಮನ್ಯಾಗ ಏನ್ರ ಕಂಟಕಿದ್ರ, ಯಾರೇ ಮಾಟ ಮಂತ್ರ ಮಾಡ್ರ, ಯಂತ್ರ ತಂತ್ರ ಮಾಡ್ರ, ಮನ್ಯಾಗ ಮೈ ಎಲ್ಲ ರೋಗ ಇದ್ರ, ಏನ್ರ ದೊಡ್ಡ ರೋಗ ಇದ್ರ, ಮತ್ತು ನಿಮ್ದು ಮನೆ ಕೆಲಸ ಆಗಲಿ, ನೌಕರಿ ಕೆಲಸ ಆಗಲಿ, ಮದುವೆ ಕೆಲಸ ಆಗಲಿ, ನಿಮ್ದು ರೊಕ್ಕ ರೂಪಾಯಿದಾಗಲಿ, ಒಂದು ಅಂಗಡಿ ಹಾಕಲಿ, ಏನೋ ಆಗಲಿ, ನೀವು ಏನು ಇದನ್ನ ಕಟ್ಕೊಂಡು ಸುತ್ತಾಕಿ ಸಂಕಲ್ಪ ಮಾಡ್ತಿರಲ್ಲ, ಅದು ನೆರವೇರ್ತೈತಿ. ಮತ್ತು ಇದು ಮಾಡ್ಕೊಂಡ್ಲಾರ್ದ ಮ್ಯಾಲ ಹೋದ್ರ ಆಕಿ ಒಲೆಯಂಗಿಲ್ಲ ಅಮ್ಮ. ಇದು ಪೈಲೆ ಇದು ಪೂಜೆಗೆ ಇದರ ಏನು ಕನ ಎಲ್ಲಮ್ಮಂದ ಅತ್ತೆ ಐತಿ.
ಇದು ತಲೆ ತಲಾಂತರ ಈಗ ಬಂದಿರೋದ?
ಇದು ಏನು ಪೈಲೆ ಯಾವ ಕಾಲದಿಂದ ಬಂದೈತೆ ಇದು? ಎಲ್ಲಮ್ಮ ರೇಣುಕಾ ಇದನ್ನ ಮಾಡೇ ಮ್ಯಾಲ ಹೋಗಿ ಆಕಿ ಮಾರೋಗಾಗಿತ್ತಲ್ಲ, ಅವಾಗ ಇದನ್ನ ಕಟ್ಕೊಂಡು ಮಾಡೇ ಮ್ಯಾಲ ಹೋಗಿ. ನೀವು ತಪ್ಪು ಮಾಡಿದ್ದು ಆತು, ಅಪ್ಪ ಮಾಡಿದ್ದಾತು, ಈ ಕುಂಡದಾಗ ಸ್ನಾನ ಮಾಡಿದ್ ಕಟ್ಕೊಂಡು ಎಲ್ಲ ಪಾಪ ಮಾಡಿದ್ದು ಮಾಫಿ ಆಗ್ತದೆ. ಹಿಂಗೆ ಆ ಜೋಗಯ್ಯ ಮತ್ತು ಇದು ಪರಮೇಶ್ವರ್ ತಯಾರು ಮಾಡಿದ ಕುಂಡ, ಪಾರ್ವತಿ ಪರಮೇಶ್ವರ್ ತಯಾರು ಮಾಡಿದ ಕುಂಡ. ಮೇಯಾಗೆಲ್ಲ ಹಿಂಗಾಗಿರ್ತಾವು, ಅದೆಲ್ಲ ಮಾಡಿದ್ದು ಇಲ್ಲಿ ಸ್ನಾನ ಮಾಡ್ರೆ ಎಲ್ಲ ರೋಗ ನಿವಾರಣೆ. ಅದನ್ನ ಮಾಡಿ ಸ್ನಾನ ಮಾಡಿ ಇದನ್ನ ಕಟ್ಕೊಂಡು ದೇವಿ ಪೂಜೆ ಪ್ರದಕ್ಷಿಣೆ ಮಾಲೆ ಹಾಕ್ತಾರೆ ಕೊಳ್ಳ, ಕಂಟಕದ ಮಾಲೆ. ಅದನ್ನ ಹಾಕಿಸ್ಕೊಂಡು ಎಲ್ಲ ಪ್ರದಕ್ಷಿಣೆ ಮಾಡ್ರೆ ನಮ್ಮಂಥ ಬಾಲ್ ಜೋಗ ಹಾಕೊಂಡ್ರೆ ಇದನ್ನ ಮಾಡಿಸೋದು ಹಿಂಗೆ.
ಜೋಗುಳ ಬಾವಿಯಿಂದ ಆಟೋ ಮಾಡ್ಕೊಂಡು ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಬಂದ್ವಿ. ಇನ್ನು ಇತಿಹಾಸನ ಹಾಗೆ ಮುಂದುವರಿಸ್ತಾ ಹೋದರೆ, ರೇಣುಕಾದೇವಿ ಶಾಪ ವಿಮೋಚನೆ ಆದಮೇಲೆ ಆಶ್ರಮಕ್ಕೆ ಬರುತ್ತಿದ್ದದ್ದನ್ನು ನೋಡಿದ ಜಮದಗ್ನಿಗೆ ತುಂಬ ಕೋಪ ಬರುತ್ತೆ. ತನ್ನ 5 ಮಕ್ಕಳನ್ನು ಕರೆದು ತಾಯಿಯ ರುಂಡವನ್ನು, ಅಂದರೆ ತಲೆಯನ್ನು ತೆಗೆಯಬೇಕು ಎಂದು ಹೇಳುತ್ತಾರೆ. ಆದರೆ 4 ಪುತ್ರರು ನಿರಾಕರಿಸ್ತಾರೆ. ಪರಶುರಾಮರು ತಂದೆಯ ಮಾತಿನಂತೆ ತಾಯಿಯ ರುಂಡವನ್ನು ತೆಗೆಯುತ್ತಾರೆ. ಜಮದಗ್ನಿಯವರಿಗೆ ಖುಷಿಯಾಗಿ ಏನು ವರ ಬೇಕಾದರೂ ಕೇಳು ಎಂದು ಪರಶುರಾಮರಿಗೆ ಹೇಳಿದಾಗ ತನ್ನ ತಾಯಿಗೆ ಮತ್ತೆ ಜೀವ ಬರಬೇಕು ಎಂದು ಕೇಳುತ್ತಾರೆ. ಅದರಂತೆಯೇ ಜಮದಗ್ನಿಯು ವರವನ್ನು ಈಡೇರಿಸುತ್ತಾರೆ. ಇದರಿಂದ ರೇಣುಕಾದೇವಿಗೆ ಮತ್ತೆ ಜೀವ ಬರುತ್ತದೆ. ನೋಡಿ, ಇದೇ ದೇವಾಲಯದ ಎಂಟ್ರೆನ್ಸ್. ಇನ್ನು ದೇವಸ್ಥಾನ ಸುತ್ತಮುತ್ತ ಅರಿಶಿನ ಕುಂಕುಮದಿಂದ ಕೂಡಿದೆ. ಅಲ್ಲಿರೋ ಜನರಿಗೆ ಇದೊಂದು ಪ್ರತೀತಿ, ಒಂದು ನಂಬಿಕೆ ಏನಂದರೆ, ಪ್ರತಿಯೊಂದು ಗೋಡೆಗೂ ಅರಿಶಿನ ಕುಂಕುಮ ಎರಚೋದ್ರಿಂದ ದೇವರಿಗೆ ನೇರವಾಗಿ ನಮ್ಮ ಕೋರಿಕೆ, ಸಂಕಲ್ಪ ತಲುಪತ್ತೆ ಅನ್ನೋದು. ಸೊ ಪ್ರತಿಯೊಂದು ಗೋಡೆ ಮೇಲೂ ಅರಿಶಿನ ಕುಂಕುಮ ಮತ್ತು ಹೂವು, ಈ ಮೂರನ್ನು ಅಲ್ಲಿ ಮಾರ್ತಾ ಇರ್ತಾರೆ. ಇದು ದೇವಾಲಯದ ಗರ್ಭಗುಡಿಯ ಎಂಟ್ರೆನ್ಸ್. ವರ್ಷದಲ್ಲಿ 7 ಜಾತ್ರೆ ನಡೆಯುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ. ನೋಡಿ, ಇವರೇ ಸವದತ್ತಿ ಯಲ್ಲಮ್ಮ, ಶಕ್ತಿ ದೇವತೆ, ಇಷ್ಟಾರ್ಥ ಸಿದ್ಧಿ ಮಾಡುವಂತಹ ದೇವತೆ ಅಂತ ಹೇಳ್ತಾರೆ. ಅಷ್ಟು ಪವರ್ಫುಲ್ ದೇವರಿದು. ಇದು ದೇವಸ್ಥಾನದ ಹೊರಭಾಗ. ಇನ್ನು ದೇವಸ್ಥಾನದ ಸುತ್ತಮುತ್ತ ಸುಮಾರು ಜೋಗತಿಗಳಿದ್ದಾರೆ, ದೇವರ ಹೆಸರಲ್ಲೇ ಜೀವನ ಮಾಡ್ತಿರುವಂಥವರು. ಇನ್ನು ಶುಕ್ರವಾರ ಮತ್ತು ಮಂಗಳವಾರ ತುಂಬ ರಶ್ ಇರುತ್ತೆ, ಸುಮಾರು ಜನ ಬರ್ತಾರೆ. 1 or 2 hours ಆಗುತ್ತೆ ಅಂತಾರೆ ದರ್ಶನ ಮಾಡೋಕ್ಕೆ.
ಇನ್ನು ಧಾರವಾಡಗೆ ಹೋಗಿ ಧಾರವಾಡ ಪೇಡ ತೊಗೊಂಡಿಲ್ಲ ಅಂದರೆ ಆಗತ್ತಾ? ಬಾಬು ಸಿಂಗ್ ಠಾಕೂರ್ ಪೇಡ ಫಸ್ಟ್ ಸ್ಟಾರ್ಟ್ ಆಗಿದ್ದು ಇಲ್ಲೇ ಅಂತ ಹೇಳಿದರು. ಅಲ್ಲೋಗಿ ಪೇಡ ತೊಗೊಂಡ್ವಿ. belagavi ಕುಂದ ಕೂಡ ಚೆನ್ನಾಗಿತ್ತು. ಮತ್ತು ನಾವು ಅಲ್ಲಿಂದ ಹೊರಟಿದ್ದು ಸೋಗಲ್ ಫಾಲ್ಸ್ಗೆ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು ಧಾರವಾಡ ರೈಲ್ವೆ ಸ್ಟೇಷನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿಂದ ರಿಟರ್ನ್ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಬುಕ್ ಮಾಡಿದ್ವಿ 9:20ಗೆ. ಆ್ಯಂಡ್ ಬ್ಯಾಂಗ್ಳೂರ್ ರೀಚ್ ಆಗಿದ್ದು ನಾವು ಅರೌಂಡ್ 6:30 ಆಗಿತ್ತು. It was a great journey. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.